ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಮೆಂತ್ಯ ಪರೋಟ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಟೇಸ್ಟಾಗಿ ಬರುತ್ತೆ ಈ ಒಂದು ಪರೋಟ. ನನ್ನ ರೆಸಿಪಿ ನಿಮಗಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಮೆಂತ್ಯ ಪರೋಟ ತುಂಬಾ ಟೇಸ್ಟಾಗಿ ಬರುತ್ತೆ. ಹಾಗೆ ಲಂಚ್ ಬಾಕ್ಸಿಗೆ ಕೂಡ ನೀವು ಪ್ರಿಪೇರ್ ಮಾಡ್ಬೋದು ಇದನ್ನು. ಒಂದು ಹಿಡಿ ಆಗುವಷ್ಟು ಇಲ್ಲಿ ಮೆಂತ್ಯ ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಬಟ್ಟೆ ಮೇಲೆ ಆರು ಹಾಕಿ. ಈ ರೀತಿ ಆರು ಹಾಕೋದ್ರಿಂದ ಮೆಂತ್ಯ ಸೊಪ್ಪು ಕಹಿ ಬರೋದಿಲ್ಲ. ನೀರಿನಂಶ ಎಲ್ಲ ಆರಲಿ ನೋಡಿ, ಈ ರೀತಿಯಾಗಿ ಆರ್ಕೋಬೇಕು. ಅದಾದ ನಂತರ ಆದಷ್ಟು ಸಣ್ಣದಾಗಿ ಇದನ್ನು ಹೆಚ್ಕೊಳ್ಳೋಣ. ಪರೋಟ ಮಾಡಬೇಕಾದ್ರೆ ಯಾವುದೇ ಹೆಚ್ಕೊಳ್ಳೋದಾದರೂ ಸಣ್ಣದಾಗಿ ಹೆಚ್ಕೊಳ್ಳಿ ಎಲ್ಲವನ್ನು. ಇವಾಗ ನಾನು ಒಂದು ಬೌಲ್ ಆಗುವಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಪರೋಟ ಏನಿದೆಯಲ್ಲ ತುಂಬಾ ಟೇಸ್ಟಾಗಿ ಬರುತ್ತೆ. ಕಾಲು ಟೀ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಜೀರಾ ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಹಾಗೆ ಅಜ್ವೈನ್ ತಗೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೊಳ್ಳೋಣ. ಅಜ್ವೈನ್ನ ಕೈಯಲ್ಲಿ ತಿಕ್ಬಿಟ್ಟು ಹಾಕೊಳ್ಳಿ. ಹಾಗೆ ಚಾಟ್ ಮಸಾಲ ಕೂಡ ಕಾಲು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆನೂ ಅಷ್ಟೇ ಕಡಿಮೆ ಹಾಕೊಂಡು ಹಾಕ್ಕೊಳ್ತಾ ಇದ್ದೀನಿ ಮತ್ತು ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಹೆಚ್ಚಿರುವಂಥ ಮೆಂತ್ಯ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಮಸಾಲೆ ಮಸಾಲೆ ಅನಿಸಲ್ಲ, ತುಂಬಾ ಟೇಸ್ಟಾಗಿ ಬರುತ್ತೆ. ಇವಾಗ ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೋಬೇಕಾದ್ರೆ ನಾನು ನೀರನ್ನು ಸೇರಿಸ್ತಿಲ್ಲ, ಫಸ್ಟು ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆ ಸೊಪ್ಪಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದ ನಂತರ ಎಷ್ಟು ನೀರು ಹಿಡಿಸುತ್ತೋ ಅಷ್ಟು ನೀರನ್ನು ನಾನು ಇದಕ್ಕೆ ಹಾಕ್ಕೊಳ್ತಾ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಕಲಿಸ್ತಾ ಹೋಗಿ. ಯಾಕಂದರೆ ಸಾಫ್ಟ್ ಆಗೋ ಹಾಗಿಲ್ಲ. ಗೋಧಿ ಹಿಟ್ಟಿನ ಚಪಾತಿ ಹಿಟ್ಟಿನ ಥರ ನಾವು ಸಾಫ್ಟ್ ಮಾಡಬೇಡಿ, ಸ್ವಲ್ಪ ಗಟ್ಟಿನೇ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಪರೋಟ ಮಾಡಬೇಕಾದ್ರೆ ಸ್ವಲ್ಪ ಗಟ್ಟಿನೇ ಕಲಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಬರಬೇಕು. ಅದಾದ ನಂತರ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಇದನ್ನು ಒಂದು ಬಟ್ಟೆಯಲ್ಲಿ ಕವರ್ ಮಾಡಿ ಮುಚ್ಚಿಟ್ಬಿಡಿ. ಇವಾಗ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಪ್ಲೇಟ್ ಅಥವಾ ಬಟ್ಟೆಯಿಂದ ಮುಚ್ಚಿಟ್ಬಿಡಿ ಒಂದು ಹದಿನೈದು ನಿಮಿಷ, ಅದು ಸಾಫ್ಟ್ ಆಗುತ್ತೆ. ಇವಾಗ ನಾನು ಇದ್ರ ಸ್ಟಫಿಂಗಿಗೆ ಏನು ಬೇಕು ಅಂತ ಹೇಳ್ತೀನಿ. ಫಸ್ಟು ನಾನು ಎರಡು ಹಸಿಮೆಣಸಿಕಾಯಿ ತೊಗೊಂಡಿದ್ದೀನಿ. ಹಾಗೆ ಶುಂಠಿಯನ್ನು ಸ್ವಲ್ಪ ಮಾತ್ರ ತುರ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಕಾಗುತ್ತೆ. ಇಲ್ಲಿ ಸ್ವಲ್ಪ ಮಾತ್ರ ಹಿಟ್ಟಿರೋದ್ರಿಂದ ನಾನು ಸ್ಟಫಿಂಗ್ ಕೂಡ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಪ್ರತಿಯೊಂದನ್ನು ತೊಗೊಳ್ತಾ ಇದ್ದೀನಿ. ಬೆಂದಿರುವಂಥ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಒಂದು ವೇಳೆ ನೀವು ತುಂಬ ಕೈಯಲ್ಲಿ ಕೂಡ ಸ್ಮ್ಯಾಶ್ ಮಾಡ್ಬೋದು, ಇಲ್ಲ ತುರ್ಕೋಬೋದು. ತುರ್ಕೊಳ್ಳೋದ್ರಿಂದ ನಮಗೆ ಪರೋಟವನ್ನು ತಟ್ಟಲಿಕ್ಕೆ ತುಂಬ ಈಸಿ ಆಗುತ್ತೆ. ಅದಕ್ಕೋಸ್ಕರ ತುರಿದು ಬಿಡಿ ಇದನ್ನು. ಒಂದು ಸಲ ಕೆಲವೊಂದು ಸಲ ಆಲೂಗಡ್ಡೆಯಲ್ಲಿ ಗಟ್ಟಿ ಗಟ್ಟಿ ಭಾಗ ಇರುತ್ತಲ್ಲ, ಅದು ಕೂಡ ತುರಿಯೋದ್ರಿಂದ ಏನಾಗುತ್ತೆ, ಈಸಿಯಾಗಿ ಸ್ಟಫ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಇವಾಗ ನಾನು ಹೆಚ್ಚಿಟ್ಕೊಂಡಿರುವಂಥ ಹಸಿಮೆಣಸು ಮತ್ತು ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ.
ಇವಾಗ ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಳ್ತಿದ್ದೀನಿ. ನೀವು ಎಷ್ಟು ಚೆನ್ನಾಗಿ ಸಣ್ಣದಾಗಿ ಹೆಚ್ಕೊಳ್ತೀರೋ ಅಷ್ಟು ಚೆನ್ನಾಗಿ ನಾವು ತಟ್ಕೊಳ್ಳಿಕ್ಕೆ ಚೆನ್ನಾಗಾಗತ್ತೆ. ಇವಾಗ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಖಾರ ಪುಡಿಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಏನಕ್ಕೆ ಹಾಕ್ಕೊಂಡಿದ್ದೆ, ಇವಾಗೂ ಕೂಡ ಅದನ್ನೇ ನಾನು ಬಳಸ್ತಾ ಇದ್ದೀನಿ. ಸ್ಟಫಿಂಗಿಗೆ ಕೂಡ ಜೀರಾ ಪೌಡ್ರು ಹಾಗೆ ಕೋರಿಯಾಂಡರ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಪೌಡರನ್ನು ಅರ್ಧ ಸ್ಪೂನು, ಯಾಕಂದರೆ ಸೊಪ್ಪು ಕೂಡ ಹಾಕ್ಕೊಂಡಿರೋದ್ರಿಂದ ಅರ್ಧ ಸ್ಪೂನ್ ಮಾತ್ರ ಸಾಕಾಗುತ್ತೆ. ಅಜ್ವೈನ್ ಒಂದು ಚಿಟಿಕೆಯಷ್ಟು ಸಾಕಾಗುತ್ತೆ. ಇವಾಗ ನಾವೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಬೇಕಾದ್ರೆ ನಾನು ಉಪ್ಪನ್ನು ಬಳಸಿಲ್ಲ ಇಲ್ಲಿ, ಲಾಸ್ಟಲ್ಲಿ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಉಪ್ಪು ಹಾಕೊಳ್ಳೋದ್ರಿಂದ ನಾವು ಉಪ್ಪು ಹಾಕ್ಕೊಂಡಿದ್ದ ತಕ್ಷಣ ಈರುಳ್ಳಿ ಏನಿದೆ ಫುಲ್ ನೀರು ಬಿಟ್ಕೊಬಿಡುತ್ತೆ, ತಟ್ಕೊಳ್ಳೋಕ್ಕಾಗಲ್ಲ. ಅದಕ್ಕೋಸ್ಕರ ಈಗ ರೆಡಿಯಾಗಿದೆ, ಇನ್ನೇನು ಮಾಡ್ತೀವಿ ಅಂದ ತಕ್ಷಣ ಮಾತ್ರ ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಹಿಟ್ಟನ್ನು ನಾದ್ಕೊಳ್ಳೋಣ. ನಾವೇನು ಗೋಧಿ ಹಿಟ್ಟು ಮಾಡಿಟ್ಟಿದ್ವಲ್ಲ ಅದನ್ನು ಚೆನ್ನಾಗಿ ನಾದ್ಕೋಬೇಕು, ಅಂಟಂಟಾಗಿ ಬರಬೇಕು. ನೋಡಿ, ಕೈಯಲ್ಲಿ ಒಂಚೂರು ಹಿಟ್ಟು ಕೂಡ ಅಂಟ್ತಾ ಇಲ್ಲ, ಈ ಥರ ಬರಬೇಕು, ಗಟ್ಟಿ ಹಿಟ್ಟಾಗಬೇಕು. ನಾನು ಯಾಕೆ ಈ ಗೋಧಿ ಹಿಟ್ಟು ಗಟ್ಟಿಯಾಗಿರಬೇಕು ಅಂತ ಹೇಳ್ತೀನಂದರೆ, ನಾವೇನು ಸ್ಟಫಿಂಗ್ ಮಾಡ್ಕೊಂಡಿರ್ತೀವಲ್ಲ ಅದು ಸಾಫ್ಟ್ ಆಗಿರುತ್ತೆ, ಅದಕ್ಕೋಸ್ಕರ ಈ ಹಿಟ್ಟೇನಿದೆ ಗಟ್ಟಿಯಾಗಿರಬೇಕು. ಕೊನೆಗೆ ಚಪಾತಿ ಹಿಟ್ಟಿನ ಥರ ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ಚಪಾತಿ ಹೇಗೆ ಲಟ್ಟಿಸ್ತೀವೋ ಹಾಗೆ ಲಟ್ಟಿಸ್ಕೋಬೇಕಾಗತ್ತೆ. ಇದಾದ ನಂತರ ಎಡ್ಜಸ್ ಏನಿದೆಯಲ್ಲ ಅದು ತೆಳುವಾಗಿ ಬರಬೇಕು, ದಪ್ಪ ಮಾಡ್ಕೋಬೇಡಿ. ತುದಿ ಭಾಗ ಏನಿದೆಯಲ್ಲ ಆದಷ್ಟು ತೆಳುವಾಗಿರಬೇಕು, ಮಧ್ಯಭಾಗ ದಪ್ಪವಾಗಿರಲಿ. ಇವಾಗೆಲ್ಲ ಇದನ್ನು ಲಟ್ಟಿಸ್ಕೊಂಡಾಗಿದೆ. ಇವಾಗ ನಾನು ಸ್ಟಫಿಂಗು ಕೂಡ ರೆಡಿ ಆಗಿದೆ. ಇವಾಗ ನಾನು ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ. ಒಂದೊಂದೇ ಉಂಡೆಗಳನ್ನು ಮಧ್ಯದಲ್ಲಿ ತುಂಬಿಟ್ಟು ಇದನ್ನು ಫೋಲ್ಡ್ ಮಾಡ್ತಾಯಿದ್ದೀನಿ. ಫೋಲ್ಡ್ ಮಾಡಬೇಕಾದ್ರೂ ಅಷ್ಟೇ ಮಧ್ಯಭಾಗದಲ್ಲಿ ಇದನ್ನು ಇಟ್ಕೊಂಡು ನಾವು ಪಾಕೆಟ್ ಥರ ರೆಡಿ ಮಾಡಬೇಕಾಗತ್ತೆ. ಯಾವುದೇ ಕಡೆಯಿಂದ ಕೂಡ ಇದು ಓಪನ್ ಆಗಬಾರ್ದು ಸ್ಟಫಿಂಗು. ಹಾಗಾಗಿ ಅದಕ್ಕೋಸ್ಕರ ಪಾಕೆಟ್ ಮಡ್ಚಿದಂಗೆ ಇದನ್ನು ಮಡ್ಚ್ಕೊಳ್ಳಿ. ನಾನು ಈ ರೀತಿಯಾಗಿ ಮಡ್ಚ್ಕೊಳ್ತಾ ಇದ್ದೀನಿ ನೋಡಿ, ಹಾಗೆ ಮಾಡಬೇಕು. ಅಂದರೆ ಮಧ್ಯದಲ್ಲಿ ಅದೇನು ಸ್ಟಫಿಂಗ್ ತುಂಬಿದ್ದೀನಿ ಅದನ್ನು ಬಿಟ್ಕೊಳ್ಳಲ್ಲ, ಚೆನ್ನಾಗಿ ಮಾಡಿಕೊಂಡು ಕವರ್ ಮಾಡಿಕೊಂಡು ಅದಾದ ನಂತರ ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ ಹಿಟ್ಟು ಹಾಕೊಂಡ್ಬಿಟ್ಟು. ಆದಷ್ಟು ಬೇಗ ಲಟ್ಟಿಸ್ಕೋಬೇಕಾಗತ್ತೆ. ಒಳಗಡೆ ಏನಿದೆಯಲ್ಲ ಸ್ಟಫಿಂಗು ಅದು ನೀರು ಬಿಡ್ತಾ ಬರುತ್ತೆ. ಉಪ್ಪು ಹಾಕಿದ ತಕ್ಷಣ ನೀರು ಬಿಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬೇಗ ಬೇಗ ಮಾಡಬೇಕಾಗತ್ತೆ ನಾವು. ಇಲ್ಲೂ ಅಷ್ಟೇ ಈ ಒಂದು ರೆಸಿಪಿ ಏನಿದೆ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಂದ ಹಿಡಿದು ದೊಡ್ಡವರವರಿಗೂ ತುಂಬ ಇಷ್ಟ ಆಗುತ್ತೆ. ಹೆಲ್ದಿ ಕೂಡ, ತುಂಬ ರುಚಿಯಾದಂಥ ಪರೋಟ ಇದು. ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ ಈ ಪರೋಟ. ಬೇಯಿಸ್ಬೇಕಾದ್ರೆ ಒಂದು ಟಿಪ್ಸ್ ಹೇಳ್ತೀನಿ, ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ. ನಾವೇನು ಲಟ್ಟಿಸ್ಕೋಬೇಕಾದ್ರೆ ಹಿಟ್ಟು ಹಾಕ್ಕೊಂಡಿದ್ವಲ್ಲ ಅದು ಎಕ್ಸ್ಟ್ರಾ ಹಿಟ್ಟಿದ್ರೆ ತೆಕ್ಕೊಂಡು ಆಮೇಲೆ ಹಂಚ ಮೇಲೆ ಹಾಕಿ. ಇದನ್ನು ಆದಷ್ಟು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಸ್ವಲ್ಪ ಗೋಧಿ ಹಿಟ್ಟೇನಿದೆಯಲ್ಲ ಪರೋಟಾಗಳು ಬೇಯಲಿಕ್ಕೆ ಟೈಮ್ ಬೇಕಾಗುತ್ತೆ, ಅದಕ್ಕೋಸ್ಕರ ಒಂದು ಸಲ ಮಕ್ಷ ಹಾಕಾದ್ಮೇಲೆ ಆಮೇಲೆ ಫ್ಲೇಮ್ ದೊಡ್ಡ ಮಾಡಿ ಎಣ್ಣೆ ಅಥವಾ ತುಪ್ಪ ಹಾಕಿ ಬೇಯಿಸ್ಕೊಳ್ಳಿ ನೀವು. ಆವಾಗ ಗರಿ ಗರಿಯಾದಂಥ ರುಚಿಯಾದಂಥ ಪರೋಟ ರೆಡಿ ಆಗುತ್ತೆ. ಇದ್ರ ಟೇಸ್ಟ್ ಸ್ವಲ್ಪ ಚೇಂಜ್ ಇದೆ ಆಲೂ ಪರೋಟಾಕ್ಕಿಂತ, ತುಂಬಾ ಚೆನ್ನಾಗಿ ಬರುತ್ತೆ ಈ ಮೇಥಿ ಪರೋಟ. ಟ್ರೈ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.